ಕರೆಕ್ಟಾಗಿ ಮೇಯಿಸಿ ಒಂದೇ ವರ್ಷಕ್ಕೆ ಸೆಮೆನ್ ತೊಗೊಂಡ್ಬಿಡ್ತದೆ.
ಹೌದಲ್ರಿ?
ಎರಡನೇ ವರ್ಷಕ್ಕೆ ಒಂದು ಲಕ್ಷಕ್ಕೆ ಮಾರ್ಬೋದು. ಇದಕ್ಕೆ ಇದಕ್ಕೆ ಹುಟ್ಟಿದ ಹೆಣ್ಗರು ಅಷ್ಟು ಒಂದು ಲಕ್ಷ ಮಾರ್ಬೋದು ಅಷ್ಟು ಚೆನ್ನಾಗಿ ಸಾಕಿದ್ರೆ.
ಎರಡನೇ ವರ್ಷಕ್ಕೆ ಅಷ್ಟು ಸ್ಟ್ರಾಂಗ್ ಇರುತ್ತೆ, ಪವರ್ಫುಲ್ ಆಗುತ್ತೆ. ಇದು ಬಂದೇನ್ರಿ? ಹೆಂಗ್ ಗೊತ್ತಾಯ್ತು ಸುಮ್ಮನೆ ಬಂದು?
ತೇನು ಬಂದು ಕೂಗ್ತದೆ, ಮತ್ತೆ ಕೊಳೆ ಆಡ್ತದೆ.
ಹ್ಮ್ ಆ ರೈಟ್ ರೈಟ್ ಹೌದು ಹೌದು ಹೌದು.
ಈ ಕೋಳಿ ಮೇಟೆ ನೀರಾಗಿ ಬೀಳ್ತಿರ್ತದೆ, ಅದ್ ನೋಡಿ ಹೇಳ್ತಾರೆ.
ಅದು ನೋಡಿದ್ಮೇಲೆ
ಮತ್ತೆ ಇಲ್ಲಾಂದ್ರೆ ಕೆಲವೊಂದು ಇದನ್ನ ಬಗ್ಬೇಕಾದ್ರೆ ಮೈ ಮೇಲೆ ಹಾರಕ್ಕೆ ಬರ್ತದ.
ಓಹೋ
ಮತ್ತೆ ಆ ಈಟಿ ಬಂದಾಗ ಹಾಲು ಕಡಿಮೆ ಆಗ್ತದೆ ಜಾಸ್ತಿ ಕೆಲವೊಂದ್ರಲ್ಲಿ ಕೆಲವೊಂದ್ರಲ್ಲಿ
ಓಹೋ ಅದ
ಮುಟ್ಟಿದ್ರ ಸರ್ ಮುಟ್ಟುಗೋಡ ಸರ್ ಎಗರಾಡ್ತದ.
ಹಾ ನೋಡಿ ಹಿಂಗ್ ನಿಂತಿದ್ರೆ ಮೈ ಮೇಲೆ ಹಾರಕ್ ಬರ್ತದೆ.
ಆವಾಗ
ನಿನ್ನೆ ಇವತ್ತು ಸ್ವಲ್ಪ ಮೀಡಿಯಂ ಹ್ಮ್
ಹಾ, ನಿನ್ನೆ ಇವ ನಿನ್ನೆ ಒಂದ್ ಕಡ್ಡಿ ಹಾಕಿದ ಅದು.
ಹಾಕಿದಾನೆ.
ಹಾಕಿದೆ.
ಆದ್ರೂ ಇವತ್ತು ದಿನ ಸ್ವಲ್ಪ ಇದಾಗ್ಯದ, ಅದಕ್ಕೆಲ್ಲ ಹೆಂಗ
ಇವತ್ತೊಂದು ಹಾಕೋಣ ಅಂತ ಸ್ವಲ್ಪ ಕೆಲಸ
ಸರ್ ಇದಾದ್ಮ್ಯಾಗ ಎಷ್ಟು ದಿವಸ ಸೆಮೆನ್?
ಸರ್. ನಲ್ವತ್ತೈದು ದಿನಕ್ಕೆ ಬರ್ತದೆ.
ಹೌದಲ್ರಿ?
ಕರೆಕ್ಟಾಗಿ ಮೇಂಟೆನೆನ್ಸ್ ಇದ್ರೆ ನಲ್ವತ್ತೈದು ದಿನಕ್ಕೆ ಬರ್ತದೆ.
ಹ್ಮ್
ಒಂದು ನಲ ಒಂದು ಇಟ್ಬಿಟ್ಟು ಅಥವಾ ಎರಡು ಇಟ್ಬಿಟ್ಟು ಮೂರನೇ ಇಟ್ಟು ಕೊಡಿಸಿದ್ರೆ ತಪ್ಪೇನಿಲ್ಲ.
ತಪ್ಪೇನಿಲ್ಲ.
ಅದು ಮಿನರಲ್ ಅಂತ ಅಲ್ರಿ.
ಹಾಂ, ಮೂರು ತಿಂಗಳು ಒಳಗಡೆ ಸಾಮಾನು ಕೊಡ್ಸ್ಬೇಕು ನೋಡಿ ನೀವು ಕರೆಕ್ಟ್.
ಬಟ್ ಚಾನ್ಸ್ ಆಗ್ಲಿಲ್ಲ ಅಂದ್ರೆ ಹೆಂಗ್ರಿ ಅದು ಮೂರ್ ತಿಂಗಳು
ಅಲ್ಲಾದ್ರೆ ಏನೋ ವ್ಯವಸ್ಥೆ ಮಾಡ್ಬೇಕು ಅದಕ್ಕೆ. ಗರುಕ್ ಮದ್ದು ಹಾಕಿ ಅದೆಲ್ಲ ಸ್ವಲ್ಪ ಫೀಡ್ ಫೀಡ್ಗಳನ್ನು ಚೆನ್ನಾಗಿ ಕೊಟ್ಟು ಮಾ ಮೇಂಟೈನ್ ಮಾಡಿ.
ಮೇಂಟೈನ್ ಮಾಡ್ಬೇಕು.
ಮೂರು ತಿಂಗಳಾಗಿದೆ, ಮೊದಲೇನೋ ಕೊಡ್ತೀರ ಅಂತ ಈಗ ಆಗಿದೆ.
ಹ್ಮ್
ಕರೆಕ್ಟ್ ವರ್ಷಕ್ಕೊಂದು ಕರ ಹಾಕಿದ್ರೆ ನೀವು ಲಾಭ, ಇಲ್ಲ ಲಾಸ್.
ಓ ಹೌದಲ್ರಿ? ಅದನ್ನ ಲಾಸ್ ಕರ ಹಾಕ್ತಿದ್ ಲಾಸ್
ಹ್ಮ್ ಹ್ಮ್ ಅದು ಹಾಲು ಪೀರಿಯಡ್ ಇರೋದೇ ಮೂರರಿಂದ ನಾಲ್ಕು ತಿಂಗಳು ಫುಲ್
ಫುಲ್ಲು.
ಚೆನ್ನಾಗಿ
ಫುಲ್ ಹಾಲು ಬರತ್ತಂದ್ರೆ.
ಹ್ಞೂ
ಅಷ್ಟೊತ್ತಿಗೆ ಕಟ್ಟಿಗೆ ಅಂತಂದ್ರೆ ಮತ್ತೆ ಮತ್ತೆ ನಾಲ್ಕೈದು ತಿಂಗಳು ಹಂಗೆ ಕೊಡ್ತಿರ್ತದೆ.
ಹ್ಮ್
ಮತ್ತೆ ಒಂದು ವರ್ಷಕ್ಕೆ ಮತ್ತೆ ಕರ ಹಾಕ್ತಂದ್ರೆ ಮತ್ತೆ ನಾಲ್ಕು ತಿಂಗಳು ಫುಲ್ ಪವರ್ ಇರೋ ಫೀಡ್ ಬರ್ತದೆ.
ಸಣ್ಣ ಕಮ್ಮಿ ಒಂದು ಎಣಗಾರ ಬಿಟ್ಟಿದ್ರೆ ಕರನೇ ಇರ್ತದೆ ನಮ್ಗೆ ಚೆನ್ನಾಗಿರೋದು.
ಹ್ಮ್ ಅಷ್ಟೇ ವರ್ಷಕ್ಕೊಂದು ಕರ ಹಾಕಿದ್ರೆ ಒಳ್ಳೆ ಲಾಭ.
ಓಹೋ ಕರ ಹಾಕ್ದಿದ್ರೆ ಲಾಸ್ ಊರಿಗೆ.
ಮತ್ತೆ ನಮ್ಮ ಬೆಂಗಳೂರಲ್ಲಿ ಎಲ್ಲ ಕೊಂಡ್ಕೊಂಬಂದೇ ಲಾಭ ಮಾಡ್ತಾರೆ.
ಹ್ಮ್
ಇಲ್ಲೇನೋ ನೀರಿದೆ, ಮೇವು ಬೆಳಿತಾರೆ, ಸ್ವಲ್ಪ ಎಷ್ಟೋ ಉಳಿತಾಯ ಮಾಡ್ಬೋದು ಇವ್ರು.
ಎಲ್ಲ ಇದೆ, ಎಲ್ಲ ಇದೆ. ಓಹೋ
ಹ್ಮ್ ಬೆಂಗಳೂರಲ್ಲಿ ಎಲ್ಲಿಂದ ಏನೋ ಐವತ್ತು ನೂರು ಕಿಲೋಮೀಟರ್ ಸ್ವಲ್ಪ ಮೇವು ತಂದು ಲಾಭ ಮಾಡೋರು.
ಅಲ್ಲಿ ಇಲ್ಲಿ ಎಲ್ಲ ಮೇವು ಇದೆ ಕೂಡ ಬಂದಿದ್ರು ಸರ್.
ಹ್ಮ್ ಅಲ್ಲಿ ನೀರೇ ಇಲ್ಲ.
ಅವರು ಕೂಡ ಸಜೆಷನ್ ಮಾಡಿದ್ರು. ಸೊ ಏನ ಅಂತ ಇದ್ರು ಅಂತ, ಬಟ್ ನನ್ಕಿಂತ ಏನ ಯಾರು ಹೇಳಿದ್ರು, ಆ ಏನು ಡೈರಿ ಅಂದ್ರೆ ಅದ್ರ ಬಗ್ಗೆ ಹೇಳಿದ್ರು.
ಹಾ ಸರಿ ಸರಿ.
ಸೊ ಆ ಈಟಿ ಬಂದಿದೆ ಅಂತೆ.
ನೀ ಎಲ್ಲಿದೆ?
ಸೊ ಇಂಜೆಕ್ಷನ್ ಮಾಡಕ್ ಬಂದಿದ್ರು. ಸೊ ಅದೇ ಅವರು ಕೂಡ ಒಂಚೂರು ಕೇರ್ ಮಾಡಿದ್ರು. ಸೊ ಇದೇ ತರ ನೀವು ಕೂಡ ಒಳ್ಳೆ ಫಾರ್ಮ್ ಮಾಡ್ಬೇಕಂತ ಹೇಳ್ತೀನಿ. ಸೊ ರಿಯಾಲಿಟಿಯಾಗಿ ನಾವು ತೋರಿಸಿರೋದೇನು ಫೇಕ್ ಅಲ್ಲ. ಇನ್ನೊಂದ್ರಿ, ಇದು ಎಣ್ಣೆ ಕರ ಹಾಕ್ಬೇಕು, ಎಣ್ಣೆ ಕರದೆ ಸರಿಮನ್ ಹಾಕ್ಬೇಕು, ಹಾಕ್ಬೋದು.
ಅದು ಇದೆ, ಹೆಣ್ಣು ಕರೆದು ಈ ಸೆಮೆನು ಬಂದಿದೆ.
ಹ್ಮ್
ಹಾ ಹಾ ನಿತ್ಯ ಕರ ಗ್ಯಾರಂಟಿ ಹೆಣ್ಣುಗರನೇ ಆಗ್ತದೆ.
ಬಂದಿದೆ ಅದು ಕನ್ಫರ್ಮ್ ಔಟ್ ಆಫ್ ಔಟ್.
ಅದು ಏನೋ ತೊಂಬತ್ತು ಏಳು ಪರ್ಸೆಂಟ್ ಇದೆ, ಒಂದು ಮೂರು ಪರ್ಸೆಂಟ್ ಏನೋ ಗಂಟು ಕರ ಹಾಕ್ಬೋದು.
ಹ್ಮ್ ಮಿಸ್ಟೇಕ್ ಆಗಿ
ಹಾ ಹೆಣ್ಣುಗರದ್ದು ಸೆಮೆನು ಬಂದಿದೆ.
ಹೆಣ್ಗದ್ದೆ ಸುಮ್ಮನೆ ಬಂದಿದೆ. ಅದಕ್ಕೆ ಸರ್ ಹೆಂಗ್ ಸರ್ ರೇಟ್ ಅದಕ್ಕೆಲ್ಲ?
ಈ ಹೆಣ್ಣು ಕರ ಹಾಕಂತಂದ್ರೆ ಅದೇ. ಅದಕ್ಕೆ ನಮ್ಮ ಇದರಿಂದ ಕೆಲವೊಬ್ಬರು ಕೆಲವು ಕನ್ಸೆಷನ್ ಕೊಟ್ರಂದ್ರೆ ನೂರು ರೂಪಾಯಿ ತೊಗೊಳ್ತಾರೆ.
ಹಾಂ ಸರ್
ಕೆಲವೊಂದು ಟೈಮ್ ಅಂದ್ರೆ ಇನ್ನೂರ ಐವತ್ತು ರೂಪಾಯಿ ಮಾಡ್ತಾರೆ.
ಹಾಂ ಸರ್ ಹೆಂಗೆ ಹೆಂಗೆ ರೇಟ್ ರೇಟ್ ಅದ್ರ ಮೇಲೆ ರೇಟ್ ಫಿಕ್ಸ್ ಇಲ್ಲ.
ಹಿಂಗೆ ಹೆಂಗೆ ಹೆಂಗೆ ಇದೆ ಅದು ನಮ್ಗೆ ಕೆಲವೊಂದು ಟೈಮ್ ಫ್ರೀನೇ ಕೊಟ್ಬಿಡ್ತಾರೆ. ಮೊನ್ನೆ ಒಂದು ಹದಿನೈದು ಕೊಟ್ಟಿದ್ರು, ಇನ್ನೂರ ಐವತ್ತು ರೂಪಾಯಿ ಒಂದು ಕಡ್ಡಿ ತೊಗೊಂಡಿದ್ವಿ.
ಹಾಂ ಸರ್ ಹಾಂ ಸರ್
ಮೊದಲು ಒಂದು ಸ್ವಲ್ಪ ಅದೇನೋ ನೂರು ರೂಪಾಯಿಗೆ ಒಂದು ಕಡ್ಡಿ ಹಾಕಿದ್ವಿ.
ಹ್ಞೂ ಸರ್
ಅವು ಕುಟಿ ಹೆಣ್ಣುಗೆ ಹಾಕಿದವ್ರು ಹೆಣ್ಣುಗರನೇ ಹುಟ್ಟಿದಾವು.
ಅದಲ್ಲ ಸರ್, ಆಲ್ಮೋಸ್ಟ್ ನೀವು ಏರಿಯಾದಲ್ಲಿ ಈ ಫ್ಲಾಪ್ ಏನಾಗಿಲ್ಲಲ್ಲ ಸರ್?
ಹ್ಮ್
ಹಾಕಿದ್ದು ಚರ್ಮ ಹಾಕಿದೇವಲ್ಲ.
ಸೆಮೆನ್ ಹಾಕಿದಾಗ ಅದು ಒಂದ್ಸಲ ಎರಡು ಸಲ ಆಗ್ತವೆ.
ಹ್ಞೂ ಮೂರು ತಿಂಗಳಾದ್ಮೇಲೆ ಫ್ಲಾಪ್ ಏನಾಗಿಲ್ಲ ಸರ್ ಆಲ್ಮೋಸ್ಟ್ ಅದು?
ಈಗ ನಮ್ಮ ನಮ್ಮ ಹ್ಮ್ ಹಾಗೆಲ್ಲ ಕೆಲವೊಂದು ನಮ್ಮ ಇದ್ರಲ್ಲಿ ಏನಂತಂದ್ರೆ ನಮ್ಮ ಸೆಮೆನ್ನಲ್ಲಿ ಅಂದ್ರೆ ನೂರಕ್ಕೆ ಮಾಡಿದ್ರೆ ಸೆಟ್ ಆಗೋದು ಮೂವತ್ತೇ ಮೂವತ್ತು ಪರ್ಸೆಂಟ್ ಮಾತ್ರ.
ಹ್ಞೂ ಸರ್ ಹೌದು ಸರ್.
ನೂರು ಸೆಮೆನ್ ಮಾಡಿದ್ರೆ, ನೂರು ದನಕ್ಕೆ ಮಾಡಿದ್ರೆ ಮೂವತ್ತು ದನಗಳು ಮಾತ್ರ ಸೆಟ್ ಆಗೋದು.
ಹ್ಞೂ ಸರ್. ಮತ್ತೆ ಹೆಂಗೆ ಸರ್ ಉಳ್ಕಿದ ಎಪ್ಪತ್ತು ಪರ್ಸೆಂಟ್ ಜನಗಳು?
ಉಳಿದ್ರೆ ಮತ್ತೆ ರಿಪೀಟ್ ಮಾಡ್ದೆ ಆವಾಗ ಅವ್ನು ಮೂವತ್ತು ಮೂವತ್ತು ಹಿಂಗೆ ಮಾಡ್ತಾರೆ.
ಓ ಮತ್ತೆ ಮೂರು ಟೈಮಲ್ಲಿ ಕಂಪ್ಲೀಟ್ ಆಗುತ್ತೆ ರೀ. ಅಂದರೆ ಸ ಒಂದೇ
ಹ್ಮ್ ಹಾಂ ಅದು ಸ್ವಲ್ಪ ಕೆಲವೊಂದು ಪ್ರಾಬ್ಲಮ್ ಇದ್ದು ಕೆಲವೊಂದು ಆಗ್ತಾವ.
ಒಟ್ಟು ಸೆಮಿನಾರ್ ಆಗಿ ಒಂದ್ ಮೂರ್ ಟೈಮ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ ಅನ್ನಂಗೆ ಆಯ್ತು ರೀ.
ಈಗೆಲ್ಲ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಬಿಟ್ರು ಓವರ್ ಬಿಟ್ಟು ಕೆಲವೊಂದು ಟೈಮ್ ಆಗ್ತಾವೆ, ಕೆಲವೊಂದು ಟೈಮ್ ಅದಕ್ಕೂ ಫೇಲ್ ಆಗ್ತಾವೆ.
ಅದಕ್ಕೆ ಫೇಲ್ ಆಗ್ತದೆ.
ಇಲ್ಲ
ಗರ್ಭಕೋಶ ಇನ್ಫೆಕ್ಷನ್ ಇತ್ತಂದ್ರೆ ಅದಕ್ಕೂ ಫೇಲ್.
ಇದು ಕೈಲಿಂದ ಮಾಡಿದ್ರೆ ಸಿರಮ್ಗೆನೆ ಫೇಲ್ ಆಗ್ತಾವ.
ಹ್ಮ್ ಅದು ಅದನ್ನು ಫೇಲ್ ಆಗ್ತದೆ.
ಸ್ಟಾಲ್ ಇದ್ರಾಗ ನೀವ್ ಅಂದಿರಂಗ ಎರಡೇ ಸಮಸ್ಯೆ, ಒಂದು ಕೆಚ್ಚಲು ಬಾವು, ಒಂದು ಈಟಿನ ಸಮಸ್ಯೆ.
ಅದಕ್ಕೆ ನಮ್ಮ ಸರ್
ಹ್ಮ್ ಅದೇ ಅದೊಂದು ಎರಡು ಇವಕ್ಕೆ ಸರಿ ಹೋದ. ಕೆಲವೊಂದು ಏನ್ ಮಾಡ್ತಾವೆ, ಏ- ಏ- ಏ ಯಾವ ಈ ಸೆಮನ್ ಹೆಂಗೆ ಮಾಡು ಒಂದೇ ಸಲ ಸೆಟ್ ಆಗ್ಬಿಡ್ತಾವೆ ಕೆಲವೊಂದು.
ಕೆಲವು ಸೆಟ್ ಆಗಲ್ಲ.
ಕೆಲವೊಂದು ಹಂಗೆ ಪ್ರಾಬ್ಲಮ್ ಕೊಡ್ತಾವೆ ಅಂಥವು ಸ್ವಲ್ಪ ಬ್ರೀಡ್ ಮೇಲೆ ಕೆಲವೊಂದು ಹಂಗೆ ಹೋಗ್ತವೆ.
ಆ ಪ್ರಾಬ್ಲಮ್. ಹೌದ್ರಿ.
ಕೆಲವೊಂದು ಈ ಫುಡ್ ಮೇಲೆ ಪ್ರಾಬ್ಲಮ್ ಬರ್ತದೆ. ಈ ಪ್ರಾಬ್ಲಮ್ ಇರೋದಂದ್ರೆ ಮಿನರಲ್ ಡೆಫಿಷಿಯನ್ಸಿಂದನೇ ಹಂಗೆ ಆಗ್ತಾ ಇರೋದು.
ಹೌದಲ್ರಿ.
ಜಾಸ್ತಿ ಮಿನರಲ್ ಡೆಫಿಷಿಯನ್ಸಿ, ಆಹಾರಗಳಲ್ಲಿ ಶಕ್ತಿ ಅಂಶ ಇರ್ಲಾರ್ದಕ್ಕೆ ಹಂಗೆ ಆಗ್ತದೆ.
ಹ್ಮ್ ಶಕ್ತಿ ಅಂಶ ಕೊಡ್ಲಿಕ್ಕಂದ್ರೆ ನಾವು ನಿಂದ್ರಲ್ಲ.
ಹಾ ಆ ಶಕ್ತಿ ಅಂಶ ಅಂದ್ರೆ ಇರೋಂಥ ಪವರ್ಫುಲ್ ಫುಡ್ ಕೊಟ್ರೆ ಅಂತ ಏನು ಪ್ರಾಬ್ಲಮ್ ಬರಂಗಿಲ್ಲ. ಹ್ಮ್ ಕರೆಕ್ಟ್ ನೋಡಪ್ಪ, ಕರೆಕ್ಟ್ ಮೂರು ತಿಂಗಳ ಒಳಗಡೆ ಸಾಮಾನು ತಗೊಂಡು ಬೇಗ ಸೆಟ್ ಆಗ್ಬಿಡ್ತಾವೆ.
ಒಟ್ಟಿನಲ್ಲಿ ಶಕ್ತಿ ಅದಕ್ಕೂ ಅಂದ್ರೆ ಇದು
ಆ ಮೂರು ತಿಂಗಳು ದಾಟಿ ಬಂದ್ರೆ ಸ್ವಲ್ಪ ಪ್ರಾಬ್ಲಮ್
ಸ್ವಲ್ಪ ತೊಂದ್ರೆ ತೊಂದ್ರೆ
ಪ್ರಾಬ್ಲಮ್ ಅನ್ನಕ್ಕೆ ನಾವು ಟೋಟಲ್ ಪ್ರಾಬ್ಲಮ್ ಸ್ಟಾರ್ಟ್ ಆದ ಅಲ್ಲಿಂದ ಸ್ಟಾರ್ಟ್ ಆದಂಗೆ ಅವು.
ತೊಂದರೆ ಆಗುತ್ತೆ, ಸ್ಟಾರ್ಟ್ ಆಗ್ತವೆ. ಅದಕ್ಕೆ ಅವು ಸ್ವಲ್ಪ ಕೆಲವೊಂದು ಹಾರ್ಮೋನ್ ಪ್ರಾಬ್ಲಮ್ ಇರ್ತವೆ, ಕೆಲವೊಂದು ಮಿನರಲ್ ಡೆಫಿಷಿಯನ್ಸಿ ಇರ್ತವೆ, ಅಂಥವೆಲ್ಲ. ಇದು ನೋಡಿ, ಇದು ಇದು ಎಷ್ಟು ತುಂಬಾದ್ರೆ ಒಂದ್ ಲಕ್ಷ ಬೇಕು ನೋಡಿ.
ಹೌದಲ್ರಿ.
ಕಪಾಯಿ ತುಂಬಾ ಕರಾಗ ಸ್ಟೇಜ್ನಲ್ಲಿ ಒಂದ್ ಲಕ್ಷ ಬೇಕು.
ಹ್ಮ್ ಒಂದ್ ಲಕ್ಷ ರೂಪಾಯಿ ಹೆಂಗಾರ ಮಾರ್ಬೋದ್ರಿ ಸಿಗುತ್ತೆ.
ಈಗ ಎರಡರಿಂದ ಸಾಕು, ಅವ್ರ ಕುಟುಂಬ ನಡೀತದಲ್ಲ.
ಆರಾಮ್ ನಡೀತದ್ರಿ.
ಮತ್ತೆ ಮ- ನಮ್ಮ ಮೈ ತುಂಬಾ ಕೆಲಸ ಸಿಗ್ತದೆ, ಖಾಲಿ ಕುಂದ್ರಂಗಿಲ್ಲ.
ಹೌದ್ರಿ.
ಇಂಥ ಟೈಮ್ ಯಾವಾಗ ಬೇಕಪ್ಪ, ಇಂಥ ಟೈಮ್ ಹಾಲು ಕರಿಬೇಕು, ಇಂಥ ಟೈಮ್ಗೆ ಹಾಲು ಕೊಡ್ಬೇಕು ಅಂತ ಎಷ್ಟು ಕೆಲಸ ಸಿಗ್ತದೆ ಹೇಳಿ. ಇಲ್ಲಾಂದ್ರೆ ಅವ್ರು ಬರೇ ಹೋಟ್ಲಾಗ ಹೋಗಿ ಚಾ ಕುಡ್ಕೊಂತ ಕತೆ ಹೊಡ್ಕೊಂಡ್ ಕುಂತಾರೆ.
ಸಿಕ್ಕಾಪಟ್ಟೆ ಕೆಲಸ
ಇಲ್ಲ ಇಲ್ಲ ಸರ್, ಫಾಲ್ತ್ ಆತ ದೊಡ್ಡವ.
ಹಾ, ಈ ಟೈಪ್ ಇದ್ರೆ ಆ ಅನ್ಸ್ಬಿಡ್ತದೆ, ಏ ಐದು ಗಂಟೆಗೆ ಹಾಲು ಕೊಡಬೇಕು ಕರೆದಂತ ಮನೆಗೆ ಓಡಿ ಬಂದ್ಬಿಡ್ತಾರೆ.
ಪಾಲ್ತದ್ರಿ. ಅದ್ ಗಂಟೆಗೆ ಹಾಲು ಕೊಡ್ಬೇಕು, ಮುಂಜಾನೆ ನೀರ್ ಕೊಡಬೇಕು, ಹಾಲು ಕರಿಬೇಕು, ಅವರೇ ಆಟೋಮೆಟಿಕ್ ಆನ್ the ಸ್ಪಾಟ್.
ಹಾ ಹಾ ಆ, ಮತ್ತೆ ಇದರಿಂದ ಮತ್ತೆ
ಇಲ್ಲ ಸರ್, ನಮ್ಮ ಮೊದಲ ಸರ್ ಈ ಸಿಕ್ಕಾಪಟ್ಟೆ ಬೆಂಗಳೂರು ಮಕ್ಕಳ ಎಲ್ಲಿನ ಪಂಜ ಅದ ಪಂಜಾಬ್ ಹೋಗ್ಬಿಡೋದು,
ಹ್ಮ್ ಹೌದು ಹೌದು ಹೌದಾ
ಹಾ ಅಲ್ಲಿ
ಯಾರ ಜೊತೆ ನಾವು ಇಲ್ಲಿ ಹೋಗ್ ಬರ್ರಿ ಅಲ್ಲಿ ಹೋಗ್ಬಿಡೋದು. ಈಗ ಒಂದ್ ತಿಂಗ್ಳು ದೀಡ್ ತಿಂಗ್ಳು ಆಯ್ತು ಸರ್, ಯಾಕಡೆ ಹೋಗೋದಿಲ್ಲ ಹೋಗಿಲ್ಲ.
ಹೌದು. ಹಾ ನೋಡಿ, ಅದ್ ಹಂಗೆ.
ಹೌದಲ್ರಿ.
ಮತ್ತೆ ಇದರಿಂದ ಗೊಬ್ಬರನು ಸಾಕಷ್ಟು ಅವ್ರಿಗೆ. ಇದಾಗ್ತದೆ.